Appu Shiva academy ಗೆ ಸ್ವಾಗತ. ಆರನೇ ತರಗತಿ ಸಮಾಜ ವಿಜ್ಞಾನ ಭಾಗ ಒಂದು. ಭಾಗ ಒಂದರಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ, ಭಾರತ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ಕರ್ನಾಟಕ, ವೇದಕಾಲ ಸಂಸ್ಕೃತಿ, ಹೊಸ ಧರ್ಮಗಳ ಉದಯ, ದಕ್ಷಿಣ ಭಾರತ ಪ್ರಾಚೀನ ರಾಜವಂಶಗಳು, ಇಷ್ಟು ಇತಿಹಾಸಕ್ಕೆ ಸಂಬಂಧಪಟ್ಟ ಪಾಠಗಳಿವೆ. ಜೊತೆಗೆ ಪೌರನೀತಿಯಲ್ಲಿ ಪೌರ ಮತ್ತು ಪೌರತ್ವ, ನಮ್ಮ ಸಂವಿಧಾನ, ಪ್ರಭುತ್ವದ ಪ್ರಕಾರಗಳು, ಜೊತೆಗೆ ಭೂಗೋಳ ವಿಜ್ಞಾನ, ಅದರಲ್ಲಿ ಗ್ಲೋಬ್ ಮತ್ತು ನಕಾಶೆಗಳು, ಭೂಮಿಯ ಸ್ವರೂಪ. ಒಂದೊಂದೊಂದಾಗಿ ಈ ಪಾಠಗಳನ್ನು, ಈ ಭಾಗವೊಂದನ್ನು ಮುಗಿಸ್ಕೊತಾ ಹೋಗೋಣ. ನೋಡಿ, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಇತಿಹಾಸ ಎಂದರೇನು? ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವುದನ್ನೇ ಅಥವಾ ಹೇಳುವುದನ್ನೇ. ಹಿಂದೆ ಏನೆಲ್ಲ ಸಂಗತಿಗಳು ಆದ ಹೋಗಿದೆಯಲ್ಲ ಅದರ ಬಗ್ಗೆ ಕ್ರಮಬದ್ಧವಾಗಿ ನಾವು ಅಧ್ಯಯನ ಮಾಡೋದಕ್ಕೆ ನಾವು ಕರಿತೀವಿ ಇತಿಹಾಸ ಎಂದು ಕರಿತೀವಿ. ಅಥವಾ ಗತಿಸಿ ಹೋದ ಘಟನೆಗಳನ್ನು ಕುರಿತು ಅಧ್ಯಯನ ಮಾಡೋದಕ್ಕೆ ಇತಿಹಾಸ ಅಂತ ಕರಿತೀವಿ. ಇದು ಮನುಷ್ಯರು ನಡೆದು ಬಂದ ದಾರಿಯನ್ನು ಇದೇ ಮಾಡುತ್ತೆ ಇತಿಹಾಸ ಪರಿಚಯಿಸುತ್ತದೆ. ಆ ದಾರಿಯಲ್ಲಿ ಮಾನವರ ಸಫಲತೆ, ವಿಫಲತೆಗಳನ್ನು ವಿವರಿಸುತ್ತೆ. ಇತಿಹಾಸವು ಘಟನೆಗಳನ್ನು ವಿವರಿಸುವಾಗ ಅದರಲ್ಲಿ ಕಾಲ ಇರುತ್ತೆ, ಸ್ಥಳ ಇರುತ್ತೆ ಮತ್ತು ವ್ಯಕ್ತಿಯ ಕುರಿತು ನಿರ್ದಿಷ್ಟ ಮತ್ತು ಖಚಿತತೆಯನ್ನು ಅದು ಹೊಂದಿರುತ್ತದೆ. ಇತಿಹಾಸವನ್ನು ಹೇಳಬೇಕಾದಾಗ ನಮಗೇನು ಬೇಕು? ಕಾಲ, ಸ್ಥಳ ಮತ್ತು ವ್ಯಕ್ತಿಯ ಕುರಿತು ನಿರ್ದಿಷ್ಟವನ್ನು ಕೊಡ್ತದೆ. ಅಂದರೆ ಆ ಘಟನೆ ಯಾವಾಗ ನಡೆಯಿತು ಅಂದರೆ ಇಲ್ಲಿ ಕಾಲಕ್ಕೆ ಸಂಬಂಧಪಟ್ಟಿದ್ದು. ಆ ಘಟನೆ ಯಾವಾಗ ನಡೀತು ಅನ್ನೋದೇನದು ಕಾಲಕ್ಕೆ. ಎಲ್ಲಿ ಮತ್ತು ಯಾರಿಂದ ನಡೀತು, ಎಲ್ಲಿ ಅನ್ನೋದೇನು ಸ್ಥಳಕ್ಕೆ ಸಂಬಂಧಪಟ್ಟಿದ್ದು, ಮತ್ತು ಯಾರಿಂದ ಅನ್ನೋದೇನು ವ್ಯಕ್ತಿಗೆ ಸಂಬಂಧಪಟ್ಟಿದ್ದು ಎಂಬುದರ ಸ್ಪಷ್ಟತೆ ಇರುತ್ತದೆ. ಈ ಸ್ಪಷ್ಟತೆ ಇಲ್ಲವಾದರೆ ಇತಿಹಾಸವೇನಾಗುತ್ತೆ? ಅದು ಒಂದು ಕಥೆಯಾಗಿ ಉಳಿತದೆ. ನೋಡಿರಿ, ಇತಿಹಾಸವ ಆರಂಭವಾಗಬೇಕಂದ್ರೆ ಅಲ್ಲಿ ಒಂದು ಸ್ಪಷ್ಟತೆ ಇರಬೇಕು. ಅದರಲ್ಲಿ ಕಾಲ ಇರಬೇಕು, ಸ್ಥಳ ಇರಬೇಕು. ಕಾಲ, ಸ್ಥಳ ಮತ್ತು ವ್ಯಕ್ತಿ, ಈ ಮೂರು ಪರ್ಸನ್, ಈ ಮೂರು ವಿಷಯಗಳಲ್ಲಿ ತುಂಬ ಅಮೂಲ್ಯವಾಗಿ ಇರುತ್ತದೆ. ಕಾಲ, ಸ್ಥಳ ಮತ್ತು ವ್ಯಕ್ತಿ ಈ ಮೂರು ಇಲ್ಲಾಂದರೆ ಅದು ಏನಾಗಿರುತ್ತೆ? ಕೇವಲ ಕಥೆಯಾಗಿ ಉಳಿತದೆ. ಏನಾಗಿ ಉಳಿತದೆ? ಕಥೆಯಾಗಿ.
ನೋಡಿ, ಕತೆಗೂ ಮತ್ತು ಇತಿಹಾಸಕ್ಕೆ ಏನು ವ್ಯತ್ಯಾಸ? ಈಗ ಕತೆ ಹೇಳಬೇಕಾದಾಗ ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ಒಬ್ಬ ರಾಜನಿದ್ದ, ಈ ರೀತಿ ಕತೆ ಆರಂಭವಾಗುತ್ತೆ. ಅವನೊಂದು ಯುದ್ಧ ಮಾಡಿದ. ಆದರೆ ಇತಿಹಾಸವನ್ನು ಹೇಳಬೇಕಾದಾಗ ಸಾಮನಶಕ ಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದ ಅಶೋಕನೆಂಬ ರಾಜನು ಕಳಿಂಗ ಯುದ್ಧ ಮಾಡಿದ. ಇದರಲ್ಲಿ ಏನಿದೆ? ಕಾಲ ಇದೆ, ಸ್ಥಳ ಇದೆ, ಎಲ್ಲಿ? ಪಾಟಲಿಪುತ್ರ. ಮತ್ತು ವ್ಯಕ್ತಿ ಇದ್ದಾನೆ, ಯಾರು? ಅಶೋಕ. ಈ ರೀತಿ ಸ್ಥಳ, ಕಾಲ ಮತ್ತು ವ್ಯಕ್ತಿ ಇದ್ದರೆ ಅದನ್ನು ನಾವೇನು ಕರಿತೀವಿ? ಇತಿಹಾಸವನ್ನು ಓದಕ್ಕೆ ಅಥವಾ ಅರ್ಥ ಮಾಡ್ಕೊ ಈಸಿ ಆಗ್ತದೆ. ಇತಿಹಾಸ ಏಕೆ ಬೇಕು ಗೊತ್ತಾಯ್ತು. ಇತಿಹಾಸವನ್ನು ಅಧ್ಯಯನ ಮಾ ಇತಿಹಾಸ ಅಂದರೆ ಏನು ಗೊತ್ತಾಯಿತು? ಇದೊಂದು ಪ್ರಾಚೀನ ಕಾಲದ ಒಂದು ಕ್ರಮಬದ್ಧವಾಗಿ ಅಧ್ಯಯನ ಮಾಡೋದು ಆದಂಥ ಘಟನೆಗಳನ್ನು. ಯಾಕೆ ಬೇಕು ಇತಿಹಾಸ ಅಂದರೆ, ಒಮ್ಮೆ ಬೆಂಕಿ ಜ್ವಾಲೆಯನ್ನು ಮುಟ್ಟುತ್ತೀರ ಅಂತ ಅಂದ್ಕೋರಿ, ಆ ಬೆಂಕಿ ಸುಡುತ್ತದ ಅಲ್ವಾ? ಇರುವೆ ಇದು ಅನುಭವ. ಮತ್ತೊಮ್ಮೆ ನೀವು ಬೆಂಕಿ ಜ್ವಾಲೆಯನ್ನು ಮುಟ್ಟುತ್ತೀರಾ? ಇಲ್ಲ. ಯಾಕಂದರೆ ಈ ಮೊದಲು ಬೆಂಕಿ ಸುಟ್ಟ ಅನುಭವ ನಿಮಗೆ ಆಗ್ಯದ. ಹೌದು, ಇದನ್ನೇ ನಾವು ನೆನಪು ಅಥವಾ ಜ್ಞಾಪಕ ಶಕ್ತಿ ಇಲ್ಲವೇ ಸ್ಮರಣ ಶಕ್ತಿ ಎಂದು ನಾವು ಕರಿತೀವಿ. ಒಂದು ವೇಳೆ ಮನುಷ್ಯರಿಗೆ ಸ್ಮರಣ ಶಕ್ತಿ ಇಲ್ಲದೆ ಹೋದರೆ ಏನು ಮಾಡ್ತಿದ್ದರು? ಮಾಡಿದ ತಪ್ಪುಗಳನ್ನೇ ಮತ್ತೆ ಮತ್ತೆ ಮಾಡ್ತಿದ್ರಲ್ಲ. ಇದರಿಂದ ಮಾನವರ ಪ್ರಗತಿ ಸದ್ಯ ಆಗ್ತಿರಲ್ಲ. ಅಂದರೆ ನಮಗೆ ಇತಿಹಾಸ ಏನಾದರೂ ನಮಗೆ ಅರ್ಥ ಆಗಿಲ್ಲ, ನಮ್ಗೆ ಮಾಡಿದ ಈಗ ಫಾರ್ ಎಕ್ಸಾಂಪಲ್ ನಾವು ಬೆಂಕಿ ಮೇಲೆ ಕೈ ಇಟ್ಟು ಅದಕ್ಕೆ ನಮ್ಗೆ ಅನುಭವ ಆದೈತೆ, ಜ್ಞಾಪಕ ಶಕ್ತಿ ಇರೋ ಮತ್ತೊಂದು ಸರಿ ನಾವು ಬೆಂಕಿ ಮೇಲೆ ಕೈ ಇಡಕ್ಕೆ ಹೋಗ್ತೀವಿ ಇಲ್ಲ. ಅದೇ ರೀತಿ ಪ್ರಾಚೀನ ಕಾಲದಲ್ಲಿ ಏನೆಲ್ಲ ಘಟನೆಗಳಾಗ್ಯಾವ ಅದು ನಾವು ಈಗ ಏನಿದೆಯೋ ಆಧುನಿಕದಲ್ಲಿ ಅದು ನಾವು ಅಳವಡಿಸ್ಕೊಳ್ಳಲ್ಲ. ಒಳ್ಳೆಯದಿದ್ದರೆ ಅಳವಡಿಸ್ಕೊತೀವಿ, ಕೆಟ್ಟದಿದ್ದರೆ ಅದನ್ನು ಬಿಟ್ಬಿಡ್ತೀವಿ. ಹಾಗಾದರೆ ಮನುಷ್ಯರ ಪ್ರಗತಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜ ಅಥವಾ ಒಂದು ದೇಶ ಪ್ರಗತಿಗೆ ಸ್ಮರಣಶಕ್ತಿ ಇರಬೇಕಲ್ಲವೇ? ಹೌದು, ಇರಬೇಕು. ಹಾಗಾದರೆ ಯಾವುದು ಸಮಾಜಕ್ಕೆ ಅಥವಾ ದೇಶಕ್ಕೆ ಇರಬಹುದಾದ ಸ್ಮರಣಶಕ್ತಿ? ಅದೇ ಇತಿಹಾಸ. ಇತಿಹಾಸವನ್ನು ನಮಗೇನಿದೆ ಒಂದು ಸ್ಮರಣಶಕ್ತಿ ಇದ್ದಂಗೆ. ಹೆಂಗಪ್ಪ ಮನುಷ್ಯನಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ, ಏಕೆ ಈ ಜಗತ್ತಿಗೆ ಇತಿಹಾಸವೇ ಸ್ಮರಣಶಕ್ತಿಯಾಗಿದೆ ಅಲ್ಲ? ಒಂದು ಸಮಾಜಕ್ಕೆ, ಒಂದು ರಾಜ್ಯಕ್ಕೆ, ಒಂದು ದೇಶಕ್ಕೆ ಇತಿಹಾಸ ಏನಾಗಿದೆ? ಒಂದು ಸ್ಮರಣಶಕ್ತಿ ಇದ್ದಂಗೆ. ಇತಿಹಾಸವು ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳನ್ನು, ಅನುಭವಿಸಿದ ಸುಖ ದುಃಖ ತೊಂದರೆಗಳನ್ನು ತಿಳಿಸ್ತವೆ. ನೋಡ್ರಿ, ನಾನು ಯಾವಾಗಲೇ ಅಂದೆ, ಏನಪ್ಪ ಅಂದರೆ ನಮ್ಮ ಹಿರೀಕರು ಅಥವಾ ನಮ್ಮ ಪೂರ್ವಜರು ಅವ್ರು ಮಾಡೋಂಥ ತಪ್ಪಾಗಿರ್ಬೋದು ಅಥವಾ ಒಳ್ಳೆಯದಾಗಿರ್ಬೋದು, ಅದನ್ನು ನಾವು ಅಳವಡಿಸ್ಕೊಂಡು ಹೋಗೋಕ್ಕೆ ಇತಿಹಾಸ ನಮಗೇನು ಮಾಡುತ್ತೆ? ಸಹಾಯ ಮಾಡ್ತದೆ. ಅಲ್ಲದೆ ಮುಂದಿನ ತೀರ್ಮಾನ ಕೈಗೊಳ್ಳುವಾಗ ಎಚ್ಚರಿಸ್ತೀವಿ. ಇತಿಹಾಸದಿಂದ ನಮ್ಮ ಪೂರ್ವಿಕರ ತತ್ವಾದರ್ಶಗಳು, ಅವರ ಶೌರ್ಯ, ಪರಾಕ್ರಮ ಮತ್ತು ತ್ಯಾಗ ಬಲಿದಾನಗಳು ನಂತರ ಪೀಳಿಗೆಗೆ ಸ್ಫೂರ್ತಿಯಾಗುತ್ತೆ ಅಲ್ವಾ? ಸ್ವಾತಂತ್ರ್ಯಕ್ಕಾಗಿ ಎಷ್ಟೆಲ್ಲ ಮಹನೀಯರು ಹೋರಾಟ ಮಾಡಿದ್ದಾರೆ. ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗು, ರಾಜ್ಗುರು, ಸುಖದೇವ್ ಇಂಥವರೆಲ್ಲ ನಾವು ಸ್ಮರಿಸಲೇಬೇಕು. ಇಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆ ಪರಿಚಯಿಸುವ ಮೂಲಕ ಅಭಿಮಾನ ಮತ್ತು ಗೌರವವನ್ನು ಹೆಚ್ಚಿಸುತ್ತದೆ. ನೋಡಿರಿ, ನಮ್ಮ ವಿಜಯನಗರ ಕಾಲ ಸಂಸ್ಕೃತಿಯನ್ನು ನಾವು ತಿಳ್ಕೊಂಡಾಗ, ರಾಷ್ಟ್ರಕೂಟರ ಸಂಸ್ಕೃತಿನ ತಿಳ್ಕೊಂಡಾಗ ನಮ್ಮ ಇತಿಹಾಸ ಗೊತ್ತಾಗ್ತದೆ. ಅಯ್ಯೋ, ನಮ್ಮದು ಎಷ್ಟು ಪುರಾತನ ಕಾಲವಾದಂಥ ಇತಿಹಾಸದ ಇಮ್ಮಡಿ ಪುಲಿಕೇಶಿ, ದಕ್ಷಿಣ ಪತೇಶ್ವರ ಅವರಂಥ ಇತಿಹಾಸ ತಿಳ್ಕೊಂಡಾಗ ಅವರನ್ನು ನಾವು ಗೌರವಿಸೋದು ಬಹಳ ಅವಶ್ಯಕತೆ ಆಗಿದೆ.
ಇತಿಹಾಸವನ್ನು ನಾವು ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲು ತೋರಿಸ್ಕೊಟ್ಟವ್ರು ಯಾರಪ್ಪ ಅಂದರೆ ಗ್ರೀಕ್ ದೇಶದ ಹೆರೋಡಟಸ್. ನೋಡಿರಿ, ಯಾರು? ಗ್ರೀಕ್ ದೇಶದ ಆದಂಥ ಹೆರೋಡಟಸ್ ಅವರು ಇತಿಹಾಸವನ್ನು ಯಾವ ರೀತಿಯಾಗಿ ರಚನೆ ಮಾಡಬೇಕಂತ ಮೊದಲು ತೋರಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಅವರನ್ನು ಏನು ಕರಿತೀವಿ? ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಇತಿಹಾಸದ ಪಿತಾಮಹ ಯಾರಪ್ಪ ಅಂದರೆ ಹೆರೋಡಟಸ್. ಯಾವ ದೇಶದವರು ಅವರು? ಗ್ರೀಕ್ ದೇಶದವರು. ಯಾವ ದೇಶ? ಗ್ರೀಕ್ ದೇಶದವರು. ನೋಡಿ, ಆಧಾರಗಳು. ನೋಡಿರಿ, ಒಂದು ಇತಿಹಾಸ ರಚನೆ ಆಗಬೇಕಪ್ಪ ಅಂದರೆ ಅಲ್ಲಿ ನಮಗೆ ಆಧಾರಗಳು ಬೇಕೇ ಬೇಕು. ಆಧಾರ ಇಲ್ಲಾಂದರೆ ಇತಿಹಾಸ ಇಲ್ಲವೇ ಇಲ್ಲ. ಇತಿಹಾಸ ರಚಿಸೋರು ಇತಿಹಾಸಕಾರ ಅಂತಾರೆ. ಇತಿಹಾಸಕಾರರಂದ್ರೇನು? ಅವರು ಇತಿಹಾಸವನ್ನು ರಚನೆ ಮಾಡೋರು. ಇವರು ಇತಿಹಾಸ ನಿರ್ದಿಷ್ಟ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸ್ಕೊಳ್ತಾರೆ. ನೋಡಿ, ಯಾರೋ ಒಬ್ಬರು ಬಂದು ಹೇಳ್ತಾರೆ ನಂಬಕ್ಕಾಗಲ್ಲ. ಅದಕ್ಕೆ ಏನು ಇರಬೇಕು ನಮ್ಗೆ? ಆಧಾರ ಬೇಕು. ಆಧಾರವಿಲ್ಲದೆ ಇತಿಹಾಸವಿಲ್ಲ ಅಂತ ಹೇಳೋಕ್ಕೆ ಆಗ್ತದೆ. ಇತಿಹಾಸದ ಆಧಾರಗಳಲ್ಲಿ ಪ್ರಮುಖವಾಗಿ ಎರಡು ವಿಧ ಅದ. ಒಂದಂತ ಯಾವುದಪ್ಪ ಅಂದರೆ ಸಾಹಿತ್ಯ ಆಧಾರ ಬರ್ತಾ, ಇನ್ನೊಂದು ಪುರಾತತ್ವ ಆಧಾರ. ಇತಿಹಾಸ ಆಧಾರಗಳಲ್ಲಿ ಎಷ್ಟು ವಿಧ? ಎರಡು ವಿಧ. ಒಂದನೇದು ಸಾಹಿತ್ಯ ಆಧಾರ, ಇನ್ನೊಂದು ಪುರಾತತ್ವ ಆಧಾರ. ಏನಪ್ಪ ಸಾಹಿತ್ಯ ಆಧಾರ ಅಂದರೆ, ಇತಿಹಾಸ ಹಿನ್ನೆಲೆ ಸಾಹಿತ್ಯ ಆಧಾರ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವಂಥ ಸಂಗತಿಗಳು. ಒಂದೊಂದು ಲೇಖನ ರೂಪದಲ್ಲಾಗಿರ್ಬೋದು ಅಥವಾ ಬಾಯಿಂದ ಬಾಯಿಗೆ ಬಂದಿರುವಂಥ ಸಂಗತಿಗಳನ್ನು ಏನು ಕರಿತೀವಿ? ಸಾಹಿತ್ಯ ಆಧಾರ ಅಂತ ಕರಿತೀವಿ. ಇವುಗಳಲ್ಲಿ ಎರಡು ವಿಧ, ಒಂದು ಲಿಖಿತ ಸಾಹಿತ್ಯ, ಇನ್ನೊಂದು ಮೌಖಿಕ ಸಾಹಿತ್ಯ. ಲಿಖಿತ ಅಂದರೆ ಬರವಣಿಗೆ ರೂಪ, ಮೌಖಿಕ ಅಂದರೆ ಬಾಯಿಂದ ಬಾಯಿಗೆ ಬಂದಿರೋದು. ಲಿಖಿತ ಸಾಹಿತ್ಯ, ದೇಶೀಯ ಸಾಹಿತ್ಯ. ಲಿಖಿತ ಸಾಹಿತ್ಯ ಮತ್ತೆ ಬರ್ತದೆ, ಒಂದು ದೇಶೀಯ ಸಾಹಿತ್ಯ ಮತ್ತು ಇನ್ನೊಂದು ವಿದೇಶಿಯ ಸಾಹಿತ್ಯ. ಮೌಖಿಕ ಸಾಹಿತ್ಯದಾಗ ಈ ಜನಪದ ಗೀತೆ ಆಗಿರ್ಬೋದು, ಕತೆ ಆಗಿರ್ಬೋದು, ಲಾವಣಿ ಆಗಿರ್ಬೋದು ಮತ್ತು ಐತಿಹ್ಯ, ಇವೆಲ್ಲ ಏನಾಗಿರುತ್ತೆ? ಮೌಖಿಕ ಸಾಹಿತ್ಯ ಆಗಿರುತ್ತೆ. ಲಿಖಿತ ಸಾಹಿತ್ಯ ರಚಿಸೋರು ಅಕ್ಷರಸ್ಥರಾದರೆ ಮೌಖಿಕ ಸಾಹಿತ್ಯ ರಚಿಸೋರು ಅನಕ್ಷರಸ್ಥ ಆಗಿರುತ್ತಾರೆ. ನೋಡಿರಿ, ಪುರಾತತ್ವ ಆಧಾರಗಳಲ್ಲಿ ಎರಡು ವಿಧದ, ಒಂದು ಸಾಹಿತ್ಯ ಆಧಾರ, ಇನ್ನೊಂದು ಪುರಾತತ್ವ ಆಧಾರ. ಸೊ ಸಾಹಿತ್ಯ ಆಧಾರದಲ್ಲಿ ಎರಡು ವಿಧ ಬರ್ತದ, ಒಂದು ಲಿಖಿತ ಸಾಹಿತ್ಯ, ಇನ್ನೊಂದು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ಮತ್ತೆ ಎರಡು ವಿಧ, ಒಂದು ದೇಶೀಯ ಸಾಹಿತ್ಯ, ಒಂದೊಂದು ವಿದೇಶಿಯ ಸಾಹಿತ್ಯ. ಮೌಖಿಕ ಸಾಹಿತ್ಯದಲ್ಲಿ ಯಾವ್ಯಾವ ಬರ್ತಪ್ಪ ಅಂದ್ರೆ ಒಂದು ಜನಪದ ಗೀತೆ, ಲಾ ಕತೆ, ಲಾವಣಿ ಮತ್ತು ಐತಿಹ್ಯ. ಪುರಾತತ್ವ ಆಧಾರ ಎಂದರೇನು? ಪುರಾತತ್ವ ಆಧಾರ ಎಂದರೆ ಇಲ್ಲಿ ನೋಡಿ, ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ. ಅಂದರೆ ಹಿಂದೆ ಪ್ರಾಚೀನ ಕಾಲದ ಮನುಷ್ಯ ಏನು ವಸ್ತುಗಳನ್ನು ಬಳಸಿರ್ತಾನಲ್ಲ ಅದನ್ನು ನಾವು ಏನು ಕರಿತೀವಿ? ಪುರಾತತ್ವ ಆಧಾರಗಳು. ಭೂಮಿಯ ಒಳಗೆ ಹುದುಗಿ ಹೋಗಿರೋ ಅವಶೇಷಗಳನ್ನು ಉತ್ಖನನ ಮೂಲಕ ಹೊರಗೆ ತೆಗಿತಾರೆ. ಫಾರ್ ಎಕ್ಸಾಂಪಲ್, ನೀವು ಸಿಂಧು ನಾಗರಿಕತೆಯಲ್ಲಿ ಸಿಕ್ಕಂಥ ಎಷ್ಟೋ ಮಡಿಕೆ ತುಡಿಕೆಗಳಾಗಿರ್ಬೋದು, ಅವೆಲ್ಲ ಏನು ಆಧಾರಗಳು ಪುರಾತತ್ವಕ್ಕೆ ಆಧಾರವಾಗಿದೆ. ಪುರಾತತ್ವ ಆಧಾರ ವ್ಯಾಪ್ತಿಗೆ ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು ಮತ್ತು ಸ್ಮಾರಕಗಳು ಇವೆಲ್ಲ ಏನು ಅವಕ್ಕೆ ಉದಾಹರಣೆಯಾಗಿದೆ. ಈಗ ಉತ್ಖನನ ಅಂತಂದೆ, ಉತ್ಖನನ ಎಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಯನ್ನು ಹೊರತೆಗೆಯಲು ನಡೆಸುವಂಥ ವೈಜ್ಞಾನಿಕ ಭೂ ಅಗೆತ. ವೈಜ್ಞಾನಿಕವಾಗಿ ಭೂಯನ್ನು ಭೂಮಿಯನ್ನು ಅಗೆದು ಏನು ತೆಗೆದಿರ್ತಾರೆ ಪಳೆಯುಳಿಕೆಗಳನ್ನು ಕರಿತೀವಿ ಉತ್ಖನನ ಅಂತೀವಿ.
ಬ್ರಷ್, ಕರಣಿ, ಚಾಕು, ಮರದ ದಬ್ಬಳದಂತಹ ಮೊನಚಾದ ಸಾಧನ ಬಳಸಿ ನಿಧಾನವಾಗಿ ಮಣ್ಣಿನ ಪದರವನ್ನು ಸರಿಸುತ್ತಾರೆ. ಆ ಮಣ್ಣಿನಲ್ಲಿ ಸಿಗುವ ಮಡಕೆ, ಚೂರು, ನಾಣ್ಯ, ಮಣಿ, ಹರಳು, ಎಲುಬು ಮುಂತಾದ ಅವಶೇಷಗಳನ್ನು ಹೊರತೆಗೆದು ಅದನ್ನು ಅಧ್ಯಯನಕ್ಕೆ ಒಳಪಡಿಸ್ತಾರೆ. ಅದನ್ನು ಏನು ಕರಿತೀವಿ? ಉತ್ಖನನ ಅಂತ ಕರಿತೀವಿ. ಉತ್ಖನನ ಅಂದರೆ ಭೂಮಿಯಲ್ಲಿ ಅವಿತೋದಂತಹ ಪ್ರಾಚೀನ ಅವಶೇಷ ಮತ್ತು ಅಥವಾ ಪಳೆಯುಳಿಕೆಗಳನ್ನು ವೈಜ್ಞಾನಿಕವಾಗಿ ತೆಗೆಯೋದು. ಅದರಿಂದ ವೈಜ್ಞಾನಿಕವಾಗಿ ತೆಗೆಯೋದನ್ನು ಏನು ಕರಿತೀವಿ? ಉತ್ಖನನ ಅಂತ ಕರಿತೀವಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇತಿಹಾಸ ಆಧಾರಗಳು. ಅದರಲ್ಲಿ ಸಾಹಿತ್ಯ ಆಧಾರ, ಪುರಾತತ್ವ ಆಧಾರ. ಸಾಹಿತ್ಯ ಆಧಾರ ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ. ಲಾ ಮೌಖಿಕ ಸಾಹಿತ್ಯ ಲಾವಣಿಗಳು, ಜನಪದ ಕಥೆಗಳು, ಐತಿಹ್ಯಗಳು. ಪುರಾತತ್ವದಲ್ಲಿ ಸ್ಮಾರಕ, ನಾಣ್ಯಗಳು, ಶಾಸನಗಳು ಮತ್ತು ಇತರ ಅವಶೇಷಗಳು. ಈಗ ಇತಿಹಾಸದ ಕಾಲಗಣನೆ ಸಾಮಾನ್ಯ ಶಕೆಯಿಂದ ಸ್ಟಾರ್ಟ್ ಆಗುತ್ತೆ. ಕಾಲಗಣನೆ ಮಹತ್ವಪೂರ್ಣವಾದ ದಿನದಿಂದ ಆರಂಭಿಸಲಾಗುತ್ತೆ. ಅಂಥ ಕಾಲಗಣನೆ ನಾವು ಏನು ಕರಿತೀವಿ? ಶಕ ಅಥವಾ ಶಕೆ ಎನ್ನುತ್ತೀವಿ. ಸಾಮಾನ್ಯ ಶಕ ಅಂದರೆ ಏನವೆ? ಯೇಸು ಕ್ರಿಸ್ತರು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಇದು ಆರಂಭ ಆಗ್ತದೆ. ಯಾವುದು? ಸಾಮಾನ್ಯ ಶಕ. ವಿಜಯನಗರ ಸಾಮ್ರಾಜ್ಯವು ಸಾಮಾನ್ಯ ಶಕ ಹದಿಮೂರು ಮೂವತ್ತಾರಲ್ಲಿ ಸ್ಥಾಪನೆ ಇತ್ತು. ಅಂದ್ರೆ ಸ್ಥಾಪನೆಯಾಗಿ ಯೇಸುವಿನ ವರ್ಷದಿಂದ ಅದು ಹದಿಮೂರು ನೂರ ಮೂವತ್ತಾರು ವರ್ಷಗಳು ಕಳೆದಿವೆ ಎಂದು ಅರ್ಥ. ಕಾಲಗಣನೆ ಇನ್ನಿತರ ಶಕೆಗಳನ್ನು ನಾವು ಯೂಸ್ ಮಾಡ್ತೀವಿ. ಒಂದು ಶಾಲಿವಾಹನ ಶಕೆ, ಗುಪ್ತ ಶಕೆ, ವಿಕ್ರಮ ಶಕೆ, ಹಿಜಿರ ಇನ್ನು ಮುಂತಾದ ಶಕೆಗಳಿವೆ. ಸಾಮಾನ್ಯವಾಗಿ ಈಗ ಇತಿಹಾಸ ನಿರೂಪಣೆಯಲ್ಲಿ ಸಾಮಾನ್ಯ ಶಕೆ ಎಂಬುದನ್ನು ನಾವು ಕರಿತೀವಿ. ಈಗೇನು ಕರಿತೀವಿ ನಾರ್ಮಲಾಗಿ? ಸಾಮಾನ್ಯ ಶಕ. ಅವಾಗ ಕ್ರಿಸ್ತ ಶಕ, ಕ್ರಿಸ್ತ ಶಕ ಪೂರ್ವ ಅಂತೆಲ್ಲ ಕರಿತಾರೆ. ಈಗ ಏನಿದೆ? ಸಾಮಾನ್ಯ ಶಕ ಅಂತ ರೂಢಿಯಾಗಿದೆ. ಶಕ ಅಂದರೆ ಒಂದು ಶತಮಾನವೆಂದರೆ ನೂರು ವರ್ಷ. ನಾವು ಸಾಮಾನ್ಯ ಶಕ ಇಪ್ಪತ್ತೊಂದನೇ ಶತಮಾನ ಅಂದರೆ ಈಗ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ, ಅಂದರೆ ಎರಡು ಸಾವಿರ ಒಂದರಿಂದ ಎರಡು ಸಾವಿರ ನೂರರವರೆಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಯೇಸು ಬದುಕಿನ ಕಾಲಾವಧಿಯ ನಿರ್ದಿಷ್ಟ ವರ್ಷ. ಈ ಕಡೆ ಸಾಮಾನ್ಯ ಶಕ ಪೂರ್ವ, ಇದು ಸಾಮಾನ್ಯ ಶಕ, ಇದು ಪೂರ್ವ ಮುಂಚೆ ಮೂರನೇ ಶತಮಾನ ಅಂದರೆ ಮುನ್ನೂರು ವರ್ಷ ಹಿಂದೆ, ಎರಡನೇ ಶತಮಾನ ಎರಡು ನೂರು, ಒಂದನೇ ಶತಮಾನ ನೂರು. ಇದು ಈ ಕಡೆ ಸಾಮಾನ್ಯ ಶಕ, ಇದು ಒಂದನೇ ಶತಮಾನ ನೂರು, ಎರಡನೇ ಶತಮಾನ ಇನ್ನೂರು, ಮೂರನೇ ಶತಮಾನ ಮುನ್ನೂರು, ಈ ರೀತಿ. ಈ ಇಸ್ವಿಗಳು ಮಾನವನ ಪ್ರಗತಿಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಘಟನೆಗಳು ನಡೆದ ಕಾಲಕ್ರಮ ತಿಳಿಸುವುದು ಇಸ್ವಿ ಇಸ್ವಿಗಳು ಸೂಚಿಸುವ ಉದ್ದೇಶವಾಗಿದೆ. ಇಸ್ವಿಗಳನ್ನು ಕಂಠಪಾಠ ಮಾಡೋದಕ್ಕಾಗಿ ಮಾತ್ರವೇ ಹೇಳಲಾಗಿಲ್ಲ. ನೋಡಿರಿ, ಇಸ್ವಿಗಳು ಎದಕ್ಕೆ ಬೇಕಪ್ಪ ಅಂದರೆ ಆ ಮಾನವನ ಪ್ರಗತಿಯನ್ನು ಅರ್ಥ ಮಾಡ್ಕೊ ಮತ್ತು ಅದು ಅಲ್ಲಿ ನಡೆದಂಥ ಕಾಲಕ್ರಮ ತಿಳಿಸ್ತದೆ, ಯಾವ ಕಾಲಘಟ್ಟದಲ್ಲಿ ಏನೆಲ್ಲ ಸಂಭವಿಸಿ ಹೋಗಿದೆ ಅಂತ. ಇಷ್ಟು ಇತಿಹಾಸ ಗೊತ್ತಾಯ್ತು. ಈಗ ಆರಂಭಿಕ ಸಮಾಜ ಹೆಂಗಿತ್ತಪ್ಪ?
ಇದರಲ್ಲಿ ಆರಂಭಿಕ ಸಮಾಜ ಹೆಂಗಿತ್ತು ಅಂದರೆ, ಸಾಮಾನ್ಯವಾಗಿ ಇತಿಹಾಸವನ್ನು ಮೂರು ಪ್ರಧಾನ ಕಾಲಗಳಾಗಿ ನಾವು ವರ್ಗೀಕರಿಸ್ತೀವಿ. ಒಂದು ಪ್ರಾಗೈತಿಹಾಸಿಕ ಕಾಲ ಅಂದರೆ ಪ್ರೀ ಹಿಸ್ಟೋರಿಕ್ ಪೀರಿಯಡ್, ಪೂರ್ವಭಾವಿ ಇತಿಹಾಸ ಕಾಲ ಪ್ರೋಟೋ ಹಿಸ್ಟೋರಿಕ್ ಪೀರಿಯಡ್ ಮತ್ತು ಇತಿಹಾಸ ಕಾಲ ಹಿಸ್ಟೋರಿಕ್ ಪೀರಿಯಡ್ ಅಂತ ಕರಿತೀವಿ. ಈ ಭಾಗವನ್ನು ಈ ಎರಡನೇ ಇತಿಹಾಸ ಕ ಇತಿಹಾಸದಲ್ಲಿ ಬರುವಂಥ ಆರಂಭಿಕ ಸಮಾಜ ಭಾಗವನ್ನು ನಾವು ಎರಡನೇ ಅಧ್ಯಾಯ ಪಾರ್ಟ್ನಲ್ಲಿ ನೋಡೋಣ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.